Hi friends, good morning. ಇವತ್ತಿನ ಒಂದು ಡೇ ಟೈಮ್ 9:45 ಆಯ್ತಾ ಬಂತು. ಇವಾಗ ಶುರು ಮಾಡಿರೋವಂಥದ್ದು. ಬಟ್ ಬೆಳಗ್ಗೆ ಬೇಗನೆ ಎದ್ದು ಸೌಂಡ್ ಎದ್ದು
ಕರ್ಕೊಬರ್ತಾರೆ ನಮ್ಮ ಮನೆಯಲ್ಲಿ.
ಬೇಡ ನಡಿ ನನ್ನ ಜೊತೆಗೆ.
ಯೂನಿಫಾರ್ಮ್ ಹಾಕೊಳ್ಳಿ ಸರ್.
ಯೂನಿಫಾರ್ಮ್ ಹಾಕೊಂಬಾ.
ಯೂನಿಫಾರ್ಮ್ ವಾಶ್ ಹಾಕಿರೋದು.
ಪರವಾಗಿಲ್ಲ, ಹೆಂಗೆ ವಾಶ್ ಮಾಡಿಲ್ಲ, ಎತ್ಕೊಂಡು ಹಾಕೊಂಬಾ ಹೋಗೋ.
ಅವಾಗ್ಲೇ ಅಲ್ಲೇ ಇದೆ, ವಾಶ್ ಮಾಡಿಲ್ಲಮ್ಮ ಅಂತ.
ಹೋಗೋ, ಯೂನಿಫಾರ್ಮ್ ಹಾಕೊಂಬಾ. ಇವತ್ತು ಚೈತನ್ಯ ಚಿಂಟುದು ಇಬ್ಬರದು ಒಟ್ಟಿಗೆ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇದೆ. PTM ಇರೋದ್ರಿಂದ ಇವಾಗ ಹೊರಡಬೇಕು. ಅದ್ರ ಜೊತೆಗೆ ನನ್ನ ಕೆಲಸ ಮಾಲ್ಟ್ ಕೆಲಸ ನೆನ್ನೆ ಮಾಡೋಕ್ಕಾಗಿಲ್ಲ. ಪಾಪ ಆರ್ಡ್ರ್ ಬಂದವ್ರಿಗೆಲ್ಲ ಸೋಮವಾರ ಕಳಿಸ್ತೀನಿ ಅಂತ ಹೇಳಿದ್ದಾಯಿತು. ಈ ಥರ ಒಂದೊಂದ್ಸರಿ ಬ್ಯುಸಿ ಆಗೋಗ್ಬಿಡ್ತೀನಿ. ಆದಾಗ ಕೆಲವೊಂದು ಟೈಮಲ್ಲಿ ಆಗಲ್ಲ. ಯಾಕಂದರೆ ಬೇಬಿ ಸರಿ ಮಿಲ್ಕ್ ಮಾಲ್ಟ್ ಇವೆರಡು ಫ್ರೆಂಡ್ಸ್ ನಾನೇ ಮಾಡೋದು. ನನ್ನಷ್ಟು ಚೆನ್ನಾಗಿ ಬರುವಂಥ ಆಂಟಿ ಅವ್ರು ಮಾಡಲ್ಲ ಅಂತ ನನಗೆ. ಹಾಗಾಗಿ ಅದು ಅವ್ರ ಕೈಯಲ್ಲಿ ನಾನು ಮಾಡೋದಕ್ಕೆ ಬಿಡಲ್ಲ, ನಾನೇ ಮಾಡ್ತೀನಿ. ಯಾಕಂದರೆ ಮೇಯ್ನ್ ಮಕ್ಕಳು ತಿನ್ನುವಂಥದ್ದು, ಅವರಿಗೆ ಟೇಸ್ಟು ರುಚಿ ಒಂದು ಸರಿ ಒಂದು ಆ ಟೇಸ್ಟಿಗೆ ಅವರು ಫಿಕ್ಸ್ ಆಗಿಬಿಟ್ರೆ ಅದರಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸ ಆದರೂ ಆಮೇಲೆ ಅವ್ರು ತಿನ್ನಲ್ಲ. ಅದಕ್ಕೋಸ್ಕರ ನನಗೆ ಮಾತ್ರ ಅದ್ರ ಬಗ್ಗೆ ಗೊತ್ತಿರೋದು.
ಅಂಕಲ್ ಫೋನ್, ಮಹೇಶ್ ಬಾಂಡ್.
ಹಾಗಾಗಿ ಅದನ್ನು ಮಾತ್ರ ನಾನೇ ಮಾಡ್ತೀನಿ ಮಿಸ್ ಇಲ್ದಂಗೆ. ಇವತ್ತು ಬ್ರೇಕ್ಫಾಸ್ಟ್ ಬಂದು ಶಾವಿಗೆ, ಇದು ಶಾವಿಗೆ ಉಪ್ಪಿಟ್ಟು ಚಿತ್ರಾನ್ನ ಏನು ಬೇಕಾದರೂ ಅನ್ಕೋಬೋದು, ಆ ಥರ ಮಾಡಿರೋವಂಥದ್ದು. ಅದಕ್ಕೆ ಸ್ವಲ್ಪ ಹಾಲು ಪಾಯಸನೂ ಮಾಡಿಬಿಟ್ಟೆ, ಸ್ವೀಟನ್ನು ಒಟ್ಟಿಗೆ. ನಮ್ಮ ಮನೆಯವ್ರಿಗಂತೂ ಬೆಳಗ್ಗೆಯಿಂದ ಫೋನ್ ಮೇಲೆ ಫೋನ್ ಬರ್ತಾ ಇದೆ. ಪಾಪ ಅವ್ರಿಗೆ ಹುಷಾರಿರಲಿಲ್ಲ, ಮಲ್ಕೊಂಬಿಟ್ಟಿದ್ರು. ಫೋನ್ ಸೈಲೆಂಟ್ ಹಾಕಿ ಮಲಗಿಬಿಟ್ಟಿದ್ರು. ಬಟ್ ಸಖತ್ ಫೋನ್ ಬರ್ತಾಯಿದೆ ಅವ್ರಿಗೆ. ಬಂದ್ರಪ್ಪ, ನಾವು ತಿಂಡಿ ತಿಂದು ಹೊರಡೋಣ. ಇನ್ನು ಅವರು ಅಂಗಡಿ ಹತ್ರ ಹೋಗಬೇಕು.
ಫೋನ್.
ಹಾಂ, ಸೈಲೆಂಟ್ ಆಗಿ ಮಲ್ಕೊಂಬಿಟ್ಟಿದ್ರು, ಹುಷಾರಿರ್ಲಿಲ್ಲ ಅವ್ರಿಗೆ. ಹುಷಾರಿಲ್ಲ, ತುಂಬ ಶೀತ, ನೆಗಡಿ, ಸೀನು, ಗಂಟ್ಲೆಲ್ಲ ಕಟ್ಕೊಂಡಂಗೆ ಎಲ್ಲ ಆಗಿದೆ. ಬಟ್ ಇವತ್ತೊಂದು ಮದುವೆ ಬೇರೆ ಇದೆ, ಹೋಗ್ತೀವಾ ಇಲ್ಲ ಗೊತ್ತಿಲ್ಲ, ಯಾಕಂದರೆ ಅವ್ರಿಗೆ ಹುಷಾರಿಲ್ಲದೆ ಇರೋ ಕಾರಣ. ಓಕೆ, ಹಾಕೊಮ್ಮ. ಈ ಥರ ಉದುದ್ರಾಗಿರ್ಬೇಕಪ್ಪ ಶಾವಿಗೆ. ಈ ಥರ ಶಾವಿಗೆ ಫುಲ್ಲು ನನಗೆ ಉದುದ್ರಾಗಿರಬೇಕು. ಅದಕ್ಕೆ ನಾನೇನು ಮಾಡ್ತೀನಿ, ಫಸ್ಟು ಶಾವಿಗೆನ ಬೇಯಿಸ್ಬಿಟ್ಟು, ನೂಡಲ್ಸ್ ಎಲ್ಲ ಬೇಯಿಸ್ಕೊಂಡು ತೊಗೊತೀವಲ್ಲ, ತೊಗೊಂಡು ಆಮೇಲೆ ಒಗ್ಗರಣೆ ಹಾಕ್ಕೊತೀವಲ್ಲ, ಹಾಗೆ ನಾನು ಒಗ್ಗರಣೆ ಹಾಕೊಳ್ಳೋವಂಥದ್ದಿರುತ್ತೆ. ಈಗ ಮಕ್ಕಳಿಗೆ ಸ್ವಲ್ಪ ಸ್ವೀಟು, ಸ್ವಲ್ಪ ಖಾರ.
ಒಟ್ಟಲ್ಲಿ ಇವತ್ತೆಲ್ಲ ಶಾವಿಗೆ.
ಎಸ್, ಇವತ್ತೆಲ್ಲ ಶಾವಿಗೆ ಅಲ್ಲ, ಬೆಳಗ್ಗೆ ಮಾತ್ರ. ಇವಾಗ ಜಾಸ್ತಿ ಮಾಡಿದ್ದೀನಿ ಅಂತ ಅನ್ನಿಸ್ತು, ಸ್ವಲ್ಪ ಮಾಡಬೇಕು ಅಲ್ವಾ?
ಶಾವಿಗೆ ಮಯ. ಸ್ವಲ್ಪ ಸ್ವಲ್ಪ ಹಾಕಮ್ಮ.
ಜಾಸ್ತಿ ಆಯಿತು ಅಂತ ಅನ್ನಿಸ್ತಿದೆ.
ಹ್ಞೂ ಹ್ಞೂ
ನೋಡಿದ್ದೀನಿ.
ಮೊಸರು ಹಾಕೊಂತೀರಾ?
ಹ್ಞೂ, ಶಾವಿಗೆಗೂ ಮೊಸರು ಬೇಕಪ್ಪ ನಿಮಗೆ?
ಎಲ್ಲದಕ್ಕೂ ಮೊಸರು ತಿನ್ನ.
ಸರಿ ಹಾಕೋಪ್ಪ, ಫ್ರಿಜ್ಜಲ್ಲಿದೆ ಎತ್ಕೋಪ. ಸ್ವೀಟು ಶಾವಿಗೆ ಮಾಡಿದ್ದೀನಿ, ಅದಕ್ಕೂ ಮೊಸರು ಹಾಕ್ಲಾ?
ಸ್ವೀಟ್ ಬೇಡ, ಖಾರ ಬೇಕು.
ಅದಕ್ಕೂ ಏನಾದರೂ ಮೊಸರು ಅದಕ್ಕೂ ಮೊಸರು ಹಾಕ್ಬೇಕಾ ಅಂತ ಏನಾದರೂ
ಸ್ವೀಟ್ ಅನ್ನ ತಿನ್ನು. ಚೆನ್ನಾಗಿರುತ್ತೆ ಟೇಸ್ಟು.
ಹಾಂ, ಬೆಳಗ್ಗೆ ಸ್ವೀಟು ಖಾರ ಎರಡು ಕೊಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಸ್ಕೂಲಲ್ಲಿ ಉಗಿತಾರೋ ಹೊಗಳ್ತಾರೋ ಗೊತ್ತಿಲ್ಲ, ಎರಡಕ್ಕೂ ರೆಡಿ ಇರಿ ಅಂತ. ಅವ್ರ ಪಾಪ ಏನು ಹೇಳಲ್ಲ, ಆಮೇಲೆ ಅವ್ರ ಅಪ್ಪನ ಕಡೆಯಿಂದ ಬರುತ್ತೆ ರಿಸಲ್ಟ್ ಏನು ಅಂತ. ಅದಕ್ಕೆ ರೆಡಿ ಇರಲಿ ಅಂತ ಹೇಳಿ ಮಕ್ಳಿಗೆ ಬೆಳಗ್ಗೆನೇ ಸ್ವೀಟು ಖಾರ ಎರಡು ಕೊಡ್ತಾ ಇದ್ದೀನಿ, ಏನು ಎತ್ತ ಅಂತ. ಆಮೇಲೆ ನಮ್ಮ ಚೈತು ಅಂತ ಫುಲ್ ಸೈಲೆಂಟ್ ಆಗಿಬಿಟ್ಟಿದ್ದಾಳೆ. ಬೆಳಗ್ಗೆ ನನಗೆ ಅವಳು ಸೈಲೆಂಟ್ ಆದ್ಮೇಲೆ ಗೊತ್ತಾಗುತ್ತೆ, ಓ ಏನೋ ಇದೆ, ಏನೋ ಇದೆ, ಏನೋ ಇದೆ, ಏನೋ ಇದೆ ಅಂತ.
ಏನೂ ಇಲ್ಲ, ಏನೂ ಇಲ್ಲ.
ಬನ್ನಿ ಇವಾಗ ನೋಡಿ, ಇದೆ ನಮ್ಮ ಬ್ರೇಕ್ಫಾಸ್ಟ್ ಇವತ್ತು. ಓಕೆ ಡನ್. ಈಗ ತಿಂದು ಚೈತುಗೂ ತಲೆ ಬಾಚ್ಬಿಟ್ಟು ನಾನು ತಲೆ ಬಾಚ್ಕೊಂಡು ಹೊರಡೋಂಥದ್ದು. ಹೋಗಿ ಬಂದು ಆಮೇಲೆ ಕೆಲಸಗಳಿದ್ದಾವೆ. ಮಕ್ಕಳು ಸ್ಕೂಲಲ್ಲಿ ವೀಡಿಯೋ ಎಲ್ಲ ಮಾಡೋ ಹಾಗಿಲ್ಲ, ಹಂಗಾಗಿ ನಾನು ಜಾಸ್ತಿ ಏನನ್ನೂ ಸ್ಕೂಲ್ ಬಗ್ಗೆ ತೋರ್ಸೋದಕ್ಕಾಗಲಿ ಹೇಳ್ಕೊಳ್ಳೋದಕ್ಕಾಗಲಿ ಸ್ವಲ್ಪ ಯೋಚನೆ ಮಾಡ್ತೀನಿ, ಬೇಡ ಅನ್ನೋದಕ್ಕೆ ಒಂದಕ್ಕಷ್ಟೇ. ಇತ್ತೀಚೆಗೆ ಸುಮಾರು ಜನ ಹೇಳ್ತಾ ಇರ್ತೀರ, ಸುಷ್ಮಾ ಈಗಂತೂ ಪ್ರತಿಯೊಬ್ಬರಿಗೂ ಹೆಲ್ತಲ್ಲಿ ಪ್ರಾಬ್ಲಮ್ ಆಗ್ತಾಯಿದೆ, ಅಥವಾ ನಮಗೆ ಗೊತ್ತಿರೋಂಥ ಯೂಟ್ಯೂಬರ್ಸಲ್ಲೇ ಎಷ್ಟೋ ಜನ ಚೆನ್ನಾಗಿರೋರೆಲ್ಲ ಏನೇನೋ ಆಗ್ತಾಯಿದೆ. ಆದಷ್ಟು ಒಂದು ನೀವು ಏನೇ ಒಂದು ತೋರ್ಸೋದಾದ್ರೂ ಎಷ್ಟು ಬೇಕೋ ಅಷ್ಟು ಒಂದು ಫ್ಯಾಮಿಲಿ ಬಾಂಡಿಂಗ್ನ ಶೇರ್ ಮಾಡ್ಕೊಳ್ಳಿ, ಜಾಸ್ತಿ ಶೇರ್ ಮಾಡ್ಕೋಬೇಡಿ ಯಾವುದನ್ನು. ಮಕ್ಕಳು ವಿಚಾರನೂ ಅಷ್ಟೇ ಜಾಸ್ತಿ ಹೇಳ್ಕೊಬೇಡಿ, ದೃಷ್ಟಿ ಆದಂಗೆ ಆಗುತ್ತೆ ಹಿಂಗೆ ಅಂತ. ಹಾಗಾಗಿ ಆದಷ್ಟು ಎಲ್ಲ ಅವಾಯ್ಡ್ ಮಾಡ್ತಾಯಿದ್ದೀನಿ, ಎಷ್ಟು ಬೇಕು ಅಷ್ಟು ಮಾತ್ರ ನಾನು ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಮಕ್ಕಳು ಮೀಟಿಂಗ್ಸು ಮುಗಿಸ್ಕೊಂಡು ಬಂದಿದ್ದಾಯಿತು. ಸ್ಕೂಲಿಂದ ಬಂದಮೇಲೆ ನನ್ನ ಕೆಲಸ ಬಂದು ಬೇಬಿ ಸರಿ ಪ್ರಿಪೇರ್ ಮಾಡೋವಂಥದ್ದಿತ್ತು. ನನಗೆ ಎಷ್ಟು ಆರ್ಡ್ರ್ ಇರುತ್ತೆ ಅಷ್ಟೇ ನಾನು ಮಾಡೋವಂಥದ್ದಿರುತ್ತೆ, ಸುಮ್ಮನೆ ಮಾಡಿ ಎಕ್ಸ್ಟ್ರಾ ಉಳಿಸ್ಕೊಳ್ಳೋದಕ್ಕೆಲ್ಲ ಹೋಗೋದಿಲ್ಲ. ಈ ಥರ ಏನಾದರೂ ಮಾಡಿದಾಗ ನಾನು 1-2 kg ಅಷ್ಟು ಜಾಸ್ತಿ ಅಂತೂ ಮಾಡೇ ಮಾಡಿರ್ತೀನಿ. ನಂಗಂದರೆ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋದ್ರಿಂದ ಇವತ್ತು ಯಾರಾದರೂ ಆರ್ಡ್ರ್ ಕೊಟ್ಟರು ಅಂತ ಅಂದರೆ ನಾನೇನು ಮಾಡ್ತೀನಿ, ಅವರಿಗೆ ನಾಳೆ ಹೇಳ್ತೀನಿ, ಇವತ್ತು ಏನು ಬರುತ್ತೆ ಆರ್ಡ್ರನ್ನೆಲ್ಲ ತೊಗೊಂಡು ಬೇಗ ಬೇಗ ಪ್ರಿಪೇರ್ ಮಾಡಿ ನಾಳೆ ಪ್ಯಾಕಿಂಗ್ ಮಾಡಿ ಕಳಿಸೋವಂಥದ್ದು. ಈ ಥರ ಫ್ರೆಶ್ ಆಗಿ ಮಾಡಿ ಕೊಡ್ತಾ ಇರ್ತೀನಿ. ಹೇಳು ಏನಾದರೂ, ಇಷ್ಟೊತ್ತು ಹೇಳ್ತಿರ್ತೀಯಲ್ಲ.
ಸಾಂಗ ಯಾಕೆ?
ಹಾಂ ಆಯಿತು, ಫುಲ್ ರೆಡಿ.
ಎಲ್ಲೆಲ್ಲೂ ಮಳೆಯ ಮೇಲೆ ಫ್ಲಡ್ ಆಗಿದೆ, ಫ್ಲಡ್ ಆಗಿದೆ, ಮಳೆಯು ಬಂದಿದೆ,
ಹಿಂಗೆ ಇಟ್ಕೋಬೇಕು, ಲೈಟಿಂಗ್ ಬೆಳ್ಕೈತೆ. ರೆಡಿ ಆದಾಗ ಸ್ವಲ್ಪ ಮುಖ ಜಾಸ್ತಿ ಕಲರ್ ಕಾಣಿಸ್ತೈತೆ.
ಅಮ್ಮನೇ ಜಾಸ್ತಿ ಕಲರ್ ಕಾಣ್ತಾರೆ.
ಎಲ್ಲರ ಮನೆಗೂ ಮಳೆಯು ಬಂದಿದೆ.
ಅದು ಸೆಟ್ ಆಗಬೇಕು, ಇನ್ನೂ ಸೆಟ್ ಆಗಿಲ್ಲ.
ನೀನು ನಾವಾಗುವೆ,
ನಾವಾಗಲೇ ರೆಡಿ ಆಗಿದ್ದಕ್ಕೆ ಸೆಟ್ ಆಯಿತು.
ಅವರು ಆಲ್ರೆಡಿ ರೆಡಿಯಾಗಿದ್ರು.
ನಾನು ಎಂದು ಹೇಳುವೆ, ಬಂದಿದೆ.
ಸರಿ, ಈಗ ನೋಡು, ಈಗ ನೀಟಾಗಿ ಕಾಣಿಸುತ್ತೆ. ಅದು ಹೇಳ್. ಶನಿವಾರ ಭಾನುವಾರ 2 ದಿನ ಯಾವ ರೀತಿ ಕೆಲಸ ಇತ್ತು ಅಂದರೆ, ನನಗೆ ಒಂದು ಕಡೆ ನನ್ನ ಕೆಲಸನೂ ನೋಡಬೇಕು, ಇನ್ನೊಂದು ಕಡೆ ಹೊರಗಡೆನೂ ಓಡಾಡಬೇಕು, ಮದುವೆ ಫಂಕ್ಷನ್ ಎಲ್ಲ ಒಟ್ಟೊಟ್ಟಿಗೆ, ಜೊತೆಗೆ ಮನೆಯವ್ರಿಗೂ ಕೂಡ ಸ್ವಲ್ಪ ಹುಷಾರಿರಲಿಲ್ಲ. ನಾನು ಮಾಲ್ಟ್ ಕೆಳಗಡೆ ನೀವು ನೋಡಿದ್ರಿ ಬೇಬಿ ಸರಿ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದಿದ್ದಂಥದ್ದು ಎಲ್ಲ ಪ್ರಿಪೇರ್ ಮಾಡಿ ಆನಂತರ ಬಂದು ನಾನು ಫ್ರೆಶ್ ಅಪ್ ಹಾಕಿ ರೆಡಿಯಾಗೋದೇ ಆಯಿತು. ಜೊತೆಗೆ ಮಳೆನೂ ಕೂಡ ಬಂದಿತ್ತು. ನಮಗೆ ಮದುವೆ ಇದ್ದಿದ್ದು ಮೈಸೂರಲ್ಲಿ. ಅಂದರೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾನು ಜಾಸ್ತಿ ಯಾವುದೇ ಫಂಕ್ಷನ್ಸ್ಗೂ ಅಷ್ಟಾಗಿ ಅಟೆಂಡ್ ಮಾಡಲ್ಲ. ತುಂಬ ಇಂಪಾರ್ಟೆಂಟ್ ಅಂದರೆ ನಮ್ಮ ಫ್ಯಾಮಿಲಿಗೆ ಅವ್ರು ತುಂಬ ಅವಶ್ಯಕತೆ ಇರೋರು ಅಥವಾ ತುಂಬ ಹತ್ರದವರು ಅನ್ನುವಂತಹ ಮದುವೆಗಳಿಗೆ ಫಂಕ್ಷನ್ಸ್ಗೆ ನಾನು ಫಸ್ಟ್ ಹೋಗ್ತೀನಿ. ಇಲ್ಲ ಅಂತಂದರೆ ನಮ್ಮ ಮನೆಯವ್ರು ಮಾತ್ರ ಹೋಗಿ ಬರುವಂಥದ್ದಿರುತ್ತೆ. ನಾವು ಫ್ರೆಂಡ್ ಸರ್ಕಲಲ್ಲೂ ಅಷ್ಟೇ, ತುಂಬ ನನಗೆ ಗೊತ್ತಿರೋರಿದ್ದರೆ ನಾನು ಹೋಗೋದಕ್ಕೆ ಇಷ್ಟಪಡ್ತೀನಿ, ಇಲ್ಲಾಂದರೆ ಹೋಗೋದಿಲ್ಲ. ಹಾಗಾಗಿ ಇವಾಗ ಸಂಜೆ ಮೇಲೆ ನನ್ನ ಕೆಲಸ ಒಂದು ಅರ್ಧಂಬರ್ಧ ಮುಗ್ದಿತ್ತಷ್ಟೇ. ಮುಗಿಸಿ ಇವಾಗ ರೆಡಿಯಾಗಿ ಹೊರಟಿದ್ದೀವಿ ಎಲ್ಲರೂ ಮೈಸೂರಿಗೆ.
ಮಾ, ಲೈಟ್ ಆನ್ ಮಾಡಿ ಯಾರನ್ನ ಹೋಗಿ.
ಲೈಟ್ ಆನ್ ಮಾಡೋಗೋವ, ಕತ್ಲಲ್ಲಿ ನನ್ನ ಮಗ ಬೀಳ್ತ್ಯಾ?
ಅಯ್ಯಯ್ಯಪ್ಪ, ಸ್ಕಿಡ್ ಆಗಿದೆ.
ಕತ್ಲಲ್ಲಿ ನನ್ನ ಮಗ ವೀಡಿಯೋ ಮಾಡ್ತಾನೆ, ಏನು ಮಾಡ್ತಾನೆ, ಏನು ಕಾಣಿಸ್ತಾ ಇತ್ತು ಗೊತ್ತಿಲ್ಲ.
ಸಖತ್ ಬ್ಯೂಟಿ ಬಂದ್ಬಿಡ್ತು ನಮ್ಮಮ್ಮಂಗೆ ಇವಾಗ.
ನಿಮ್ಮಪ್ಪ ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ಹೇಳ್ತಾರೆ, ಬ್ಯೂಟಿ ಬಂತು ಅಂತ ನನ್ನ ಮಗ. ಫೋಟೋ ತಗೋಬೇಕು.
ಅದು ಲೈಟ್ ಬಂತಲ್ಲ, ಒಂಚೂರು ಬ್ಯೂಟಿ ಜಾಸ್ತಿ ಆಗೋಯ್ತು. ಟೊಯಿಂಗ್, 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 ಟೊಯಿಂಗ್.
ಏ ಇದೆಲ್ಲ ನನ್ನ ವಿಡಿಯೋ ಹಾಕಕ್ಕೆ ಆಗಲ್ಲ.
ಯಾರ ಚೈನ್ ಗೀನ್ ಬಿಚ್ಕೋಬೇಕು ಏನಪ್ಪಾ ಅನ್ಕೊಂಡು ಮಾತಾಡ್ಸ್ಬಿಟ್ಟು.
ಪಿನ್ ಹಾಕ್ಬೇಕಿತ್ತು ಒಳಗಿಂದ ಒಂದು ಉಕ್ಕಿಗೆ.
ಬೇಡ, ಅವನೇ ನೋಡ್ಕೊಂತಾನೆ ಇಟ್ಕೊಂತಾನ್ ಬಿಡು. ಅಷ್ಟು ಜ್ಞಾನ ಇಲ್ಲ ಚಿಕ್ಕ ಹುಡ್ಗನ ಇನ್ನು.
ಕಳ್ಕೊಂಡ್ ಕಳ್ಕೊಂಡ್ರೆ ಹೋಯ್ತು.
ಆಲೆ ಟೀ ಶರ್ಟ್ ಚಿಕ್ಕದಾಗುತ್ತಲ್ಲ ಮಗಂದು, ಇನ್ನೊಂದು ಸೈಜ್ ದೊಡ್ಡ ತರಬೇಕಿತ್ತು.
ಅಕ್ಕಂದು ಇದು.
ಹೋದ ವರ್ಷ ತಂದಿದ್ದಲ್ವಾ?
ಹೋದ ವರ್ಷ ಈಗ ಬರ್ತಡೆಗೆ ಒಂದ್ ತಿಂಗಳಾಗಿದೆ ಅಷ್ಟೇ, ಅಕ್ಟೋಬರ್ ಅಲ್ಲಿ ತಂದಿರೋದು.
ಆ ಅಷ್ಟೇ.
ಏನಾಯ್ತು
ಬೊಟ್ ನೋಡ್ತಾ ಇದ್ದೆ, ಯಾವ್ದ್ಯಾವ್ದು ಕಂಬೈನ್ ಮಾಡಿದ್ರಿ ಅಂತ.
ಮಗ? ಕೈಯಲ್ಲಿರೋ ರಿಂಗ್ ಬಿಚ್ಚಿಡುವ ನೀನು. ಮಳೆ ಬರ್ತಾ ಇದೆ, ಈಗ ಮದುವೆಗೆ ಹೊರಟಿದ್ದೀವಿ. ಮಾಲ್ಟ್ ಕೆಲಸ ಎಲ್ಲ ಮುಗಿಸಿ ಇಲ್ಲೇ ಕಳಿಸ್ಬೇಕಾಗಿತ್ತು, ಕಳ್ಸೋಣ ಅಂತ ಅಂದ್ಕೊಂಡೆ, ಬಟ್
ಕಳ್ಸಿಲ್ಲ.
ತುಂಬ ಮಳೆ ಶುರು ಆಯಿತು. ಹಂಗಾಗಿ ಎಲ್ಲ ಹುರಿದಿಟ್ಟಿದ್ದಾಗಿದೆ. ಬೆಳಗ್ಗೆನೇ ಮಿಲ್ಲೆ ಕಳಿಸ್ಬೇಕು. ಕಳಿಸಿ ಮಾಡಿಬಿಟ್ಟು ಕೆಲಸ ಮಾಡಿ ನಾಳೆನೂ ಮತ್ತೆ ಒಂದು ಸಂಜೆ,
ಮಧ್ಯಾಹ್ನ ಒಂದು ಫಂಕ್ಷನ್ನು.
ಮಧ್ಯಾಹ್ನನೂ ಒಂದು ಫಂಕ್ಷನ್ ಇದೆ, ಸಂಜೆನೂ ಒಂದು ಮದುವೆ ಇದೆ, ತುಂಬ ಇದೆ ಹೋಗುವಂಥದ್ದು. ಓಕೆ, ನನ್ನ ಹತ್ರ ಆಲ್ಮೋಸ್ಟು ಸಖತ್ ಒಂದು 3 ಸೀರೆ ಬ್ರೌನ್ ಕಲರ್ದಿದೆ. ಅಂದರೆ ಬಾರ್ಡರ್ ಸೇಮ್ ಕಾಂಬಿನೇಷನ್ಸು 2 ಸೀರೆ ಇದೆ, ಅದರಲ್ಲಿ ಬಾರ್ಡರ್ ಚೇಂಜು. ಇದೊಂಥರ ಏನು ಕಲರ್ ಇದು? ಇಟ್ಕೋ, ದೂರದಿಂದ ಹೆಂಗೆ ಕಾಣಿಸುತ್ತೆ ನೋಡೋಣ. ಒಂಥರ ಬಿಡು, ಅಲ್ಲೇ ನೀರಿಲ್ಲ ಏನಿಲ್ಲ, ಬಟ್ಟೆ ಹಾಕಿ ಇಟ್ಕೊಂಡಿದ್ಯಾ?
ಒದ್ದೆ ಆಗ್ತಿದೆ.
ನೀರಿಲ್ಲ ನನ್ನ ಮಗಳಲ್ಲಿ, ಏನು ನೀರು ಒಂಚೂರು ಇಲ್ಲದೆ ಇದ್ರೂ ಸುಮ್ಮನೆ ಸುಮ್ಮನೆ ಬಟ್ಟೆ ಎತ್ತಿ ಎತ್ತಿ ಹಿಡ್ಕೊತಾವಳಪ್ಪ.
ನಮ್ಮಮ್ಮಂದು ಸೀರೆ ಡ್ರೆಸ್ ಹಾಳಾಗ್ಬಾರ್ದಂತ.
ಒಂಥರ ಏನು ಕಲರ್ ಇದು? ಕಾಫಿ ಕಲರ್ ಥರನೇ ಬರುತ್ತೆ ಇದು. ಇನ್ನೊಂದಿದೆ ಗೋಲ್ಡ್ ಕಲರ್ ಬರುತ್ತೆ. ಇದು ಕಾಫಿ, ಇದು ಡಾರ್ಕ್ ಬ್ರೌನ್ ಥರ. ಇವಾಗ ಅವಾಗೆಲ್ಲ ಸ್ಟೋನ್ಗಳು ಬರ್ತಾಯಿತ್ತು ಸೀರೆಗೆ. ನಾವು ಇದೆಲ್ಲ ನನ್ನ ಮದುವೆ ಸ್ಯಾರಿ, ಆ ಟೈಮಲ್ಲಿ ಸ್ಯಾರೀಸ್ಗೆಲ್ಲ ಈ ಥರ ಸ್ಟೋನ್ಸ್ ಜಾಸ್ತಿ ಇತ್ತು.
ಮಿಲ್ಕಿ ಮಿಲ್ಕಿ ಸ್ಯಾರೀಸ್.
ನನ್ನ ರಿಸೆಪ್ಷನ್ ಸೀರೆಯಲ್ಲೂ ಸೇಮ್ ಇದೇ ಥರ ಇದೆ, ಬೀಗ್ರೂಟದ ಸೀರೆಯಲ್ಲೂ ಇದೇ ಥರ ಇದೆ. ಈ ಥರ ಸ್ಟೋನ್ ವರ್ಕು ಇಲ್ಲಿ ಕಾಣಿಸ್ತಾ ಇದೆ ಅನಿಸುತ್ತೆ, ಶೈನಿ ಶೈನಿ ಹಾಗಿದೆ.
ಅದು ಯಾವುದು ಉದ್ರೋಗಲ್ವಲ್ಲ, ಅಷ್ಟು ಚೆನ್ನಾಗಿ ಹಾಕೋರಲ್ಲ ಅನ್ಸ್.
ಅದೇ ಹೇಳಿದ್ದು, ಅವಾಗ ರೇಷ್ಮೆ ಸೀರೆಗೆ ಹಾಕೋದಲ್ವ, ಚೆನ್ನಾಗಿ ಆಗಿರ್ತಾರೆ. ಯಾಕೋ ಚಿಂಟು? ಓಕೆ, ಹೊರಡೋಣ ಈಗ, ಟೈಮ್ ಆಯಿತು. ಈ ಕಡೆ ಬಾ ಪಾಪು ನೀನು, ಇಲ್ಲಿಂದ ಲೈಟಿಗೆ ಚೆನ್ನಾಗಿ ಕಾಣಿಸ್ತಾ ಇದೆ. ಹೊರಡೋಣ ಅಷ್ಟೇ. ನಿನ್ನೆಲ್ಲ ಫೋರ್ತ್, ನಿನ್ನೆ ಅಲ್ಲ ಮೊನ್ನೆ ಹೋಗಿದ್ದಾ?
ನಿನ್ನೆ.
ಹಾಂ, ನಿನ್ನೆ ಹೋಗಿ ಮಗಳು ಸ್ವಲ್ಪ ಕಲರ್ ಕಮ್ಮಿ ಆಗಿದ್ದಾಳೆ ಅಷ್ಟೇ, ಇನ್ನೇನಿಲ್ಲ. ಚೆನ್ನಾಗಿ ಕಾಣಿಸ್ತಾ ಇದೆ ಸೀರೆಯಲ್ಲಿ ಹೊಲ್ಸಿರೋದು. ಸ್ಯಾರಿಯಲ್ಲಿ ಸ್ಟಿಚ್ ಮಾಡಿ ವೇಲ್ ಎಕ್ಸ್ಟ್ರಾ ತೊಗೊಂಡಿರೋ ಅಂಥದ್ದು. ಅವನ ಕಾರಲ್ಲಿದ್ದಾನೆ, ಹಂಗಾಗಿ ತೋರಿಸ್ತಾ ಇಲ್ಲ ನನ್ನ ಚಿಂಟುನ. ಯಾವ್ದಾರ ಆಡು ಅಂದರೆ ಫಸ್ಟು ಸೂಪರಾಗಿ ಆಡ್ತಾರೆ. ಫಾಸ್ಟ್ಯಾಗ್ ಕಾರಲ್ಲಿ ಇದ್ದಿದ್ದು ಮಿಸ್ ಆಗಿದೆ, ಹಂಗಾಗಿ
ಅದು ವಾಶಿ ಕೊಟ್ಟಿದ್ವಲ್ಲ ಅವತ್ತು, ಅದು ಅವತ್ತಪ್ಪ ಮೇಲೆ ತಂದಿಟ್ಟಿದ್ದು ನಾನು.
ಹಾಂ, ಹಂಗಾಗಿ ಇವಾಗ ಫಾಸ್ಟ್ಯಾಗ್ ತರಕ್ಕೆ ಹೋದ್ವಿ ನಮ್ಮ ಮನೇಲಿ. ಒಟ್ನಲ್ಲಿ ಏನಾದರೂ ಒಂದು ಮಾತು ಕೇಳಕ್ಕೆ ಬರ್ತಾರೆ, ನಾವು ಮತ್ತೆ ಮತ್ತೆ ನೆನ್ಪು ಮಾಡ್ಕೊಂಡು ಹೋಗ್ತಾರೆ. ಅದು ಲೈಫಲ್ಲೇ ಬಂದ್ಬಿಡಿದೆ, ಅದು ಹಾಗೆ ಇರ್ಬೇಕು.
ಇವಾಗ ತರಕ್ಕೆ ಹುಡ್ಕೊಂಡಿರ್ತಾರಪ್ಪ ಒಲೆ.
ನಾವು ಏನಾದರೂ ಒಂದು ಮರಿತಾ ಇರಬೇಕು, ಮರೆತ್ರೆ ನಾವು. ಈಗಂತೂ ಬೆಂಗಳೂರು ಟು ಮೈಸೂರು ರೋಡ್ ತುಂಬ ಚೆನ್ನಾಗಿರೋದ್ರಿಂದ ಏನೂ ಹಿಂಸೆ ಅನ್ಸೋದಿಲ್ಲ, ಪಟ್ಟಂತ ಹೋಗ್ಬಿಡ್ಬೋದು. ಬಟ್ ನಾವಿರೋ ಪ್ಲೇಸಿಂದ ಕೆಂಗೇರಿಗೆ ಹೋಗೋದಿದೆಯಲ್ಲ, ಅಲ್ಲಿಗೆ 1 ಅವರ್ ಟೈಮ್ ತೊಗೊಂಬಿಡುತ್ತೆ. ಅಷ್ಟು ಟ್ರಾಫಿಕ್ ಇತ್ತು ಮಾತ್ರ. ಅದು ಶನಿವಾರ ಅಂದಮೇಲೆ ಕೇಳೋದೇ ಬೇಡ, ನಾವು ಸುತ್ತಾಡ್ಕೊಂಡು ಬಳಸ್ಕೊಂಡು ಹೋಗುವಂಥದ್ದಾಯಿತು. ಬಟ್ ಆದರೂ ಪರವಾಗಿಲ್ಲ, ಈಗ ಒಂದು ಲೆವೆಲಿಗೆ ಬೇಗ ಬೇಗ ಜರ್ನಿ ಮಾಡ್ಬೋದು, ಬೇಗ ಹೋಗ್ಬೋದು, ಬೇಗ ಬರ್ಬೋದು. ಹಾಗೆ ಮೈಸೂರಲ್ಲಿ ಇನ್ನೂ ಎಕ್ಸಿಬಿಷನ್ಸ್ ಎಲ್ಲ ಕೂಡ ನಡೀತಾ ಇತ್ತು.
ಲೈಟಿಂಗ್ಸ್
ನೋಡು ಮಗನೆ, ಮುಂದೆ ಆರ್ಚ್ ಲೈಟಿಂಗ್ಸು
ನೋಡ್ತಿದ್ದೀನಿ ಸೈಡಲ್ಲಿ.
ಸ್ವಲ್ಪ
ಹಿಂಗೆ ನೋಡಬೇಕು.
ರೈಟ್ ಸೈಡೇ ಪ್ಯಾಲೇಸ್ ಇರೋದು.
ಏನಿದು ಹಿಂಗೆ ಕಾರ್ಗಳು ನಿಂತಿದ್ದಾವೆ
ಇದೇ ಪ್ಯಾಲೇಸ್.
ಇದು ಬಾ
ಎಕ್ಸಿಬಿಷನ್ ನಡೀತಾ.
ಅಲ್ಲಿ ನೋಡಿ. ಇದು ಜೈಂಟ್ ವೀಲ್.
ಎಲ್ಲ
ನಾವು ಹೋಗ್ಬೋದಿತ್ತು,
ಮದುವೆಗೂ
ಮದ್ವೆಗೆ ಹೋಗಲ್ವಪ್ಪ?
ಎಷ್ಟು ಗಾಡಿಗಳಿದೆ ನೋಡಿ.
ನೋಡು, ವೆಹಿಕಲ್ಸ್ ನೋಡಲ್ಲಿ,
ಪ್ಯಾಲೇಸ್ ನೋಡಿ, ರೈಟ್ ಸೈಡ್ ಪ್ಯಾಲೇಸ್ ಇದೊಂದು.
ನಾವು ಹೋಗಿದ್ವಿ.
ಅದು ಫುಲ್ ಮಿಣಿ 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 ಅಂತಿತ್ತು.
ಇಲ್ಲಿ ಯಾರು ಜನನೇ ಇಲ್ಲ.
ಇಲ್ಲಿ ನೋಡಿ, ಇಲ್ಲಿ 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 ಹೆಂಗಿದೆ.
ಇವತ್ತಿದು ಮಿಂಚ್ತಾ ಇದೆ.
ಅದು ವೆಹಿಕಲ್ಸ್ ಟೂ ವೀಲರ್ ನೋಡು ಉಪ್ಪ ಚೈತು
ಇದ್ರಲ್ಲಿ ಅವ್ರ ಗಾಡಿನೇ ಅಂತ ಹೆಂಗ್ ಹುಡ್ಕೊಂಡು ಹೋಗ್ತಾರೆ ಅಷ್ಟೊಂದು ಗಾಡಿ ಮೇಲೆ?
ಅಷ್ಟಿದೆ ದೇವ್ರೆ.
ಎಕ್ಸಿಬಿಷನ್ ನಡೀತಾ ಇದೆ.
ಏನಪ್ಪ ವಸ್ತು ಬ್ರದರ್,
ಮೈಸೂರು ದಸರಾ.
ಓ ಆಟೋದವರು. ಫೈನಲಿ ಮದುವೆಗೆ ಬಂದ್ವಿ, ಬಟ್ ಜಾಸ್ತಿ ವೀಡಿಯೋಸ್ ಮಾಡಿಲ್ಲ. ಯಾವಾಗಲೂ ಹೇಳ್ತಾ ಇರ್ತೀನಿ, ಯಾರದೇ ಪರ್ಮಿಷನ್ ತೊಗೊಳ್ದೆ ನಾವು ಆ ಥರ ವೀಡಿಯೋ ಮಾಡಿ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ಕೊಳ್ಳೋದು ಅಷ್ಟು ಸರಿಯಲ್ಲ ಅಂತ. ಹಾಗಾಗಿ ನಾನು ಜಾಸ್ತಿ ಇವಾಗ ವೀಡಿಯೋಸ್ ಹೊರಗಡೆ ಹೋದರೆ ಅಥವಾ ಫಂಕ್ಷನ್ಸ್ಗೆ ಹೋದರೆ ನಾನು ವೀಡಿಯೋನೇ ಮಾಡೋದಿಲ್ಲ. ಕೆಲವೊಂದು ಟೈಮಲ್ಲಿ ನನ್ನ ಒಂದು ಬ್ಯುಸಿ ರೊಟೀನ್ಸಲ್ಲಿ ವ್ಲಾಗೇ ಮಾಡಿರೋದಿಲ್ಲ. ನೀವೆಲ್ಲ ಕೇಳ್ತಾ ಇರ್ತೀರ, ಸುಷ್ಮಾ ವ್ಲಾಗ್ ಮಾಡಿಲ್ಲ, ಹಾಕಿಲ್ಲ. ಜೊತೆಗೆ ನಾನು ವ್ಲಾಗ್ ಹಾಕಿಲ್ಲ ಅಂದರೆ ಇಲ್ಲ ಸುಷ್ಮಾ ವ್ಲಾಗೇ ಹಾಕಲ್ಲ ಅನ್ನೋ ಥರ ನೀವು ಕೂಡ ಥಿಂಕ್ ಮಾಡಿಬಿಡ್ತೀರ. ಬಟ್ ಈ ಥರ ಎಲ್ಲ ಫಂಕ್ಷನ್ ಇದ್ದಾಗ ಕೆಲವೊಂದು ಟೈಮಲ್ಲಿ ವೀಡಿಯೋ ಮಾಡೋದಕ್ಕಾಗೋದಿಲ್ಲ, ಹಾಗಾಗಿ ವ್ಲಾಗ್ ಹಾಕೋದಕ್ಕೂ ಕಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಸಾರಿ, ನಿನ್ನೆ ಮದುವೆಗೆ ಹೋಗಿ ಬಂದಿದ್ದು ಟೈಮ್ ಬಂದು ರಾತ್ರಿ 12 ಗಂಟೆ. ಮನೆಗೆ ಬರೋಷ್ಟರಲ್ಲಿ ಒಂಥರ ಟಯರ್ಡ್ ಫೀಲ್ ಆಗಿತ್ತು. ಬಂದಿದ್ದ ತಕ್ಷಣ ಮಲಗಿದ್ರೆ ಸಾಕು ಅನ್ನೋ ಥರ ಅನಿಸಿತ್ತು. ಈ ಎರಡೂ ದಿನ ಮಾತ್ರ ಫುಲ್ ಬ್ಯುಸಿ ಅನ್ನೋ ಥರನೇ ಇದ್ದೀವಿ. ಎರಡೂ ದಿನ ಫುಲ್ ಫಂಕ್ಷನ್ ಅನ್ನೋ ಥರನೇ ಇದೆ. ಎಲ್ಲಿ ಹೋಗಬೇಕು, ಎಲ್ಲಿ ಬಿಡಬೇಕು ಒಂದೂ ಗೊತ್ತಾಗ್ತಿಲ್ಲ. ಇವತ್ತೊಂದು ಬೀಗ್ರೂಟ ಇದೆ, ಚಿಂಟು ಫ್ರೆಂಡ್ಸ್ ಬರ್ತ್ಡೇ ಪಾರ್ಟಿ ಇದೆ, ಕೋಲಾರದಲ್ಲಿ ಮದುವೆ ಇದೆ, ಸತ್ಯನಾರಾಯಣ ಪೂಜೆ ಇದೆ. ಎಲ್ಲ ಕಡೆ ಒಂದೇ ದಿನ ಅಟೆಂಡ್ ಮಾಡೋಕ್ಕಾಗಲ್ಲ. ಹಾಗಾಗಿ ಹತ್ತಿರ ಇರೋ ಒಂದು ಪ್ಲೇಸ್, ಅಂದರೆ ಮೇಯ್ನ್ ಸತ್ಯನಾರಾಯಣ ಪೂಜೆಗೆ ಎಲ್ಲರೂ ಕರೆದ್ರೆ ಸಾಕು ಅಂತ ಕಾಯ್ತಿರ್ತಾರೆ. ಯಾಕಂದರೆ ಆ ಪೂಜೆಗೆ ಹೋಗಿ ಆ ಪ್ರಸಾದ ತಿಂದರೆ ಎಷ್ಟೋ ಒಳ್ಳೆಯದು ಅಂತ. ಹಾಗಾಗಿ ನಮ್ಮ ಭಾಗ್ಯಮ್ಮ ಆಂಟಿ ನಿಮಗೆಲ್ಲರಿಗೂ ಗೊತ್ತಿರಬೇಕು, ಈಗ ತೋರಿಸ್ತೀನಿ. ಅವರ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇದೆ, ಜೊತೆಗೆ ಅವರ ಮೊಮ್ಮಗಂದು 1 ವರ್ಷ ಬರ್ತಡೇನೂ ಕೂಡ ಇದೆ. ಅದಕ್ಕೆ ಇವತ್ತು ಮಕ್ಕಳು ನಾವು ಎಲ್ಲ ಅಲ್ಲಿ ಹೋಗ್ತಾ ಇದ್ದೀವಿ. ಚಿಂಟು ಫ್ರೆಂಡ್ ಬರ್ತಡೇಗೆ ಹೋಗೋಕ್ಕಾಗಿಲ್ಲ, ಜೊತೆಗೆ ಒಂದು ಬೀಗ್ರೂಟಕ್ಕೆ ಹೋಗೋಕ್ಕಾಗಿಲ್ಲ. ಮನೆಯವ್ರು ಸ್ವಲ್ಪ ಶೀತ ಥರ ಆಗಿರೋದ್ರಿಂದ ಅವ್ರಿಗೂ ಹೊರಗಡೆ ಹೋಗೋಕ್ಕಾಗ್ತಿಲ್ಲ. ಮತ್ತಿನ್ನು ಸಂಜೆ ನಮ್ಮ ಫ್ರೆಂಡ್ ಅವ್ರದ್ದು ಮದುವೆ ಇದೆ, ಅಂದರೆ ಅವರ ಮಗಳು ಮದುವೆ. ಲಾಸ್ಟ್ ಟೈಮ್ ಅವ್ರು ಕಾರ್ಡ್ ಕೊಡೋಕೆ ಬಂದಾಗ ನಿಮಗೆ ತೋರಿಸಿದ್ದೆ. ಪಾಪ ಅಷ್ಟು ದೂರದಿಂದ ಬಂದು ನಮಗೋಸ್ಕರ ಇನ್ವೈಟ್ ಮಾಡಿರೋದ್ರಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸಂಜೆ ಇನ್ನು ಅಲ್ಲಿಗೆ ಹೊರಡಬೇಕು. ಹಾಗಾಗಿ ಒಂಥರ ಸರಿಯಾಗಿ ವ್ಲಾಗ್ ಮಾಡೋಕ್ಕಾಗ್ತಿಲ್ಲ. ನನ್ನ ಕೆಲಸ, ನನ್ನ ಇದು ಎಲ್ಲನೂ ಮಾಡಿ ಮುಗಿಸ್ಕೊಂಡು ಒಂಥರ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಟೈಮ್ ಬಂದು 1:30 ಆಯ್ತಾ ಬಂತು. ನನ್ನ ಕೆಲಸನೇ ಆಯಿತು. ಬೆಳಗ್ಗೆ ಎದ್ದಿದ ತಕ್ಷಣ ನನ್ನ ಕೆಲಸ ಎಲ್ಲ ಮುಗಿಸೋದೇ ಆಗಿತ್ತು ನನಗೆ. ಕೆಳಗಡೆ ಎಲ್ಲ ಕೆಲಸ ಅದು ಇದು ಎಲ್ಲ ಮುಗಿಸಿ ಮಾಡಿ ಬಂದು ಇವಾಗ ರೆಡಿಯಾಗಿ ಸ್ನಾನ ಮಾಡಿ ಹೊರಟಿರೋ ಅಂಥದ್ದು. ಈಗ ಹೋಗಿ ಬಂದು ಮತ್ತೆ ರೆಡಿಯಾಗಿ ಸ್ಯಾರಿ ವೇರ್ ಮಾಡಿ ಮತ್ತೆ ಹೋಗುವಂಥದ್ದು ಇರುತ್ತೆ. ಓಕೆ ಬನ್ನಿ, ಇವಾಗ ಹೋಗ್ಬಿಟ್ಟು ಪೂಜೆ ನೋಡಿಕೊಂಡು ಆಂಟಿಗೆ ಮಾತಾಡಿಸ್ಕೊಂಡು ಬರೋಣ. ಇಷ್ಟೇ
ಕರೆಕ್ಟ್ ಟೈಮಿಂಗ್ ಮಾಡಿದ್ರೆ ಕರೆಕ್ಟಾಗಿ ಹೆಂಗ್ ಹೋಗ್ಬೇಕಾದ್ರೆ
ಹೊರಟಿದ್ದೀವಿ ನಾವು. ಹಾಗಾಗಿ ವ್ಲಾಗ್ ಸರಿಯಾಗಿ ಮಾಡೋಕ್ಕಾಗ್ತಿಲ್ಲ, ಚೂಚೂರು ಕ್ಲಿಪ್ಪಿಂಗ್ಸ್ 2 days vlog ಅನ್ನೋ ಥರ ಶೇರ್ ಮಾಡ್ಕೊಳ್ತೀವಿ.
ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ದಿವ್ಯಧೂಪಮಾಗ್ರಾಪಯಾಮಿ. ಧೂಪಾನಂತರಂ ಆಚಮನ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ.
ನಂಗಾಗಲ್ಲ ಎತ್ಕೊಳ್ಳೋಕ್ಕೆ.
ಶಶಾಂಕಂ ಗುಗ್ಗುಲಂ ಧೂಪಂ ಸುಗಂಧಂ ಚ ಸುಮನೋಹರಂ ಕಪಿಲಾಘೃತಸಂಯುಕ್ತಂ ಧೂಪೋಯಂ ದೃಶ್ಯ ಕೈ ಕೈ ಇಟ್ಕೊಳ್ಳಿ ಸಾಕು.
ಇಟ್ಕೊಳ್ಳಿ ಇಬ್ರು ಕೈನ ಇಟ್ಕೊಳ್ಳಿ ಕೈನ ಹಂಗೇನೆ.
ಆಲ್ಮೋಸ್ಟ್ ಹಳೆ ವ್ಯೂವರ್ಸ್ ಎಲ್ಲರಿಗೂ ಕೂಡ ಗೊತ್ತಿರ್ತಾರೆ ನಮ್ಮ ಭಾಗ್ಯಮ್ಮ ಆಂಟಿಯವ್ರು ಯಾರು ಅಂತ ಹೇಳಿ. ಗೊತ್ತಿಲ್ಲದೆ ಇರೋರಿಗೆ ಹೇಳಬೇಕಂದ್ರೆ ನಮ್ಮ ನೇಬರ್ಸ್ ಅಂತಲೇ ಹೇಳ್ಬೋದು. ಅಂದರೆ ಪರಿಚಯ ಇರೋರು ಆಂಟಿ ಅಂತಲೂ ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂಥರ ಹೇಗೆ ಅಂತಂದರೆ, ಯಾರಾದರೂ ಹೆಣ್ಮಕ್ಳು ಒಂದು ಸ್ವಲ್ಪ ಎಲ್ಲಾದರೂ ನಾವು ವೀಕ್ ಆದಾಗ, ಕೆಲವೊಂದು ವಿಚಾರದಲ್ಲಿ ನಾವು ಏನಾದರೂ ಅಯ್ಯೋ ಹೀಗೆ ಆಗುತ್ತಲ್ಲ, ನಮಗೆ ಈ ಥರ ಆಗುತ್ತೆ ಅಂತ ನಾವೇನಾದರೂ ಮಾತಾಡಿದಾಗ ಒಂದು ಸ್ವಲ್ಪ ಸ್ಟ್ರೈಟ್ ಫಾರ್ವರ್ಡ್ವಾಗಿ, ಜೊತೆಗೆ ಈ ಥರ ಎಲ್ಲ ಥಿಂಕ್ ಮಾಡಬಾರ್ದು, ಹಿಂಗೂ ಇರುತ್ತೆ ಅಂತ, ಮುಂದೆ ಈ ಥರ ಬದಲು ಆಗಬಹುದು ಅಂತ ಹೇಳಿ ಕೆಲವೊಂದು ಏನೋ ಹೇಳ್ತಾರಲ್ಲ, ಹೇಳ್ತಾರೆ ಅವರವರ ಅನುಭವದಲ್ಲಿ ಅಂತ ಹೇಳ್ತಾರಲ್ಲ, ಆ ಥರದ್ರಲ್ಲಿ ನಮ್ಮ ಭಾಗ್ಯಮ್ಮ ಆಂಟಿಯವರು ಫಸ್ಟ್ ಅಂತೀನಿ. ಯಾವಾಗಲೂ ಪಾಸಿಟಿವ್ ಆಗೇ ಇರಬೇಡ, ಮುಂದೆ ನೆಗೆಟಿವ್ ಈ ಥರ ಬಂದರೂ ನೀನು ಹೇಗಿರಬೇಕು ಅನ್ನೋದನ್ನು ಮೊದಲೇ ಯೋಚನೆ ಮಾಡಿರು ಅಂತ. ನಂಗೊಂದು ಸ್ವಲ್ಪ ಏನಾದರೂ ಒಂಥರ ಪುಷಪ್ ಮಾಡುವಂಥದ್ದು, ಎನರ್ಜಿ ಕೊಡುವಂಥದ್ದು ಅಂದರೆ ನಮ್ಮ ಭಾಗ್ಯಮ್ಮ ಆಂಟಿಯವರು ಅಂತ ಹೇಳ್ಬೋದು. ಒಂದ್ಸರಿ ತುಂಬ ಖುಷಿ ಆಗುತ್ತೆ ಅವ್ರ ಮಾತು ನಂಗೆ ಕೇಳ್ತಾ ಇದ್ದರೆ. ಹಾಗೆ ಅವರ ಮೊಮ್ಮಗನ ಬರ್ತಡೇನೂ ಕೂಡ ಅವತ್ತೇ ಇಟ್ಟಿದ್ರು, ಅಂದರೆ ಸತ್ಯನಾರಾಯಣ ಪೂಜೆ ಮತ್ತು ಬರ್ತಡೇ ಎಲ್ಲ. ಬಟ್ ನಮಗೆ ಇಲ್ಲಿ ಫಂಕ್ಷನ್ ಮುಗಿಸಿ ನೆಕ್ಸ್ಟ್ ಇನ್ನೂ ಒಂದು ಫಂಕ್ಷನ್ಗೆ ಹೋಗೋದು ಇದ್ದಿದ್ದರಿಂದ ಅಲ್ಲಿ ಬರ್ತಡೇ ಆಗೋವರೆಗೂ ಇರೋಕ್ಕಾಗಿಲ್ಲ. ಜಸ್ಟ್ ಸತ್ಯನಾರಾಯಣ ಪೂಜೆ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಬಂದು ಈಗ ರೆಡಿ ಆದ್ವಿ. ಅಂದರೆ ಇವತ್ತು ಕೂಡ ಸ್ವಲ್ಪ ಮಳೆ ಮೋಡ ಥರನೇ ಅನ್ನಿಸ್ತಾ ಇತ್ತು. ಯಾಕೋ ಅಂದರೆ ಬೇರೆ ಕೋಲಾರಕ್ಕೆ ಹೋಗಬೇಕಾಗಿತ್ತು. ಗೊತ್ತಿದೆ ನಿಮಗೆಲ್ಲರಿಗೂ, ಹೇಳಿದ್ದೆ ನಾನು, ನನ್ನ ಫ್ರೆಂಡ್ ಒಬ್ಬರು ಮದುವೆ ಕಾರ್ಡ್ ಕೊಡೋಕ್ಕೆ ಬಂದಿದ್ದರು ಅಂತ ಹೇಳಿ. ಇವತ್ತು ಅವರ ಮಗಳದೇ ಮದುವೆ ಇತ್ತು, ಅಲ್ಲಿಗೆ ಹೋಗೋಕ್ಕೆ ಅಂತ ಹೇಳಿ ಇವಾಗ ಎಲ್ಲರೂ ರೆಡಿಯಾಗಿ ಹೊರಟಿರೋ ಅಂಥದ್ದು.
ಲೆಫ್ಟ್ ಸೈಡ್ ಸಲೀಸಾಗೋಯ್ತು.
ಹೊರಡ್ತಾ ಇದೀವಿ ಇವಾಗ ಮದುವೆಗೆ.
ಶಾರ್ಟ್ಸ್ ಮಾಡ್ಲಾ ನಮ್ಮ
ಬೇಡ.
ಯಾವುದಾದ್ರು ಒಂದು.
ಬೇಡ.
ಶಾರ್ಟ್ಸ್ ಮಾಡ್ತೀನಿ ನಾನೇ.
ಬೇಡ, ನೀ ಏನು ಮಾಡಬೇಡ, ನಾನು ನಾಲ್ಕಲ್ಲ ಶಾರ್ಟ್ಸ್, ನಾನೇನು ಡ್ಯಾನ್ಸ್ ಮಾಡಲ್ಲ.
ಡ್ಯಾನ್ಸ್ ಅಲ್ಲ, ಸುಮ್ಮನೆ ನಿಂತ್ಕೊಳ್ಳಿ ನಾನು.
ಬೇಡ.
ನೂರಾರು ಕಾಲ ಸುಖವಾಗಿ ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಮಾಡಿ ಅಮ್ಮ. ಬೇಡ, ಉಲ್ಟಾ ಇಟ್ಕೊಳ್ಳೋದು.
ಅಲ್ಲ, ನೀವು ಹೆಂಗ್ ಕಾಣಿಸ್ತೀರಾ ಅಂತ ತೋರ್ಸಕ್ಕೆ.
ಬೇಡ.
ಎಲ್ಲ ಎಡಿಟ್ ಸುಮ್ಮನೆ ಈಗ ಟೈಮ್ ವೇಸ್ಟ್.
ಸುಮ್ಮನೆ ಎಲ್ಲ ಟಕ ಪಕ ಮಕ ಮಕ ಮಾಡ್ದ ಆಯ್ತು.
ಆಯ್ತು ಬಿಡಮ್ಮ, ನಿಮ್ಗೆ ಏನು ರೆಡಿ ಆಗಿದ್ರೆ ಏನು ತೋರ್ಸಲ್ಲ.
ಏನು ತೋರಿಸ್ಬೇಡ. ಇವಾಗ ಹೊರಟ್ವಿ ಮದುವೆಗೆ. ಒಂದು ಮದುವೆ ಆಯಿತು, ಒಂದು ಪೂಜೆ ಆಯಿತು.
ಮೈ ಶಿವಮೊಗ್ಗದಲ್ಲಿ ತಾನೇ ಇರೋದು, ಶಿವಮೊಗ್ಗ.
ಕೋಲಾರ.
ಈ ಮದುವೆ ಇನ್ವಿಟೇಷನ್ ಕಾರ್ಡ್ ತೊಗೊಂಬಿಡು. ಅದೇ ಮರ್ತು ಹೋಗ್ತಾ ಇದೀವಿ ಇನ್ವಿಟೇಷನ್ ಕಾರ್ಡ್.
ಇವಾಗ ನಾನು ಕೋಲಾರ ಅಂತ ನೆನ್ಪು ಮಾಡಿಸ್ದೆ ಅದಕ್ಕೆ.
Invitation card main.
ಸ್ಕ್ಯಾನಿಂಗಿಗೆ ಎಷ್ಟು ಚೆನ್ನಾಗಿ ಮಾಡಿಸ್ತಿದ್ದಾನೆ ಅಂತ ಫುಲ್ಲು. ಇದು ಎರಡೆರಡು ಓಪನಿಂಗು, ಓಪನ್ ಮಾಡಿ ತೋರ್ಸಕ್ಕ.
ಯಾವುದೋ ಆಯ್ತಪ್ಪ.
ಬಿಡು, ಆಯ್ತು.
ಈ ಕಡೆ ಹುಡುಗಿ, ಈ ಕಡೆ ಹುಡುಗ ಬರ್ತಾ ಇರೋದು ಇಲ್ಲಿ.
ಓಕೆ, ಇನ್ನು ಸಾಕು.
ಸ್ಕ್ಯಾನಿಂಗ್ ಇದೆ.
ಜಾಸ್ತಿ ತೋರಿಸ್ಬಾರ್ದು, ದೃಷ್ಟಿ ಆಗತ್ತೆ.
ಕಾಡಿಗೆ ಬೇರೆ ದೃಷ್ಟಿ ಆಗತ್ತಾ ಅಮ್ಮ?
ಎರಡೆರಡು ಬ್ಯಾಗ್ ಇಟ್ಕೊಂಡಿದ್ದೀವಿ, ಒಂದು ನಮ್ಮ ಸ್ಯಾರಿ ಮ್ಯಾಚಿಂಗ್ ಇರೋದೇ.
ತೊಗೊಂಡಾಗಿಂದ ಫಸ್ಟ್ ಟೈಮ್ ಇಟ್ಕೊಂಡು ಹೋಗ್ತಾ ಇರೋದು.
ಬೀಡೋ ಕಾಂಪ್ಲೆಕ್ಸ್ ಅಲ್ಲಿ ತಾನೇ ಅದನ್ನ ತಗೊಂಡಿದ್ದು.
ಈಗ ಹೊರಟ್ವಿ ನಾವು ಕೋಲಾರಿಗೆ. ಅಂದರೆ ನಮ್ಮ ಮನೆಯವ್ರು ಹೇಳ್ತಾಯಿದ್ರು ತುಂಬ ಟ್ರಾಫಿಕ್ ಇರುತ್ತೆ, ಈ ಕಡೆಯಿಂದ ಹೋಗೋದು ಕಷ್ಟ, ಆ ಕಡೆಯಿಂದ ಬರೋದು ಕಷ್ಟ ಅಂತ. ಓಕೆ ಅಂತ ಹೇಳಿ ಬೇಗನೆ ಹೊರಟ್ವಿ ಅದಕ್ಕೇ. ಬಟ್ ಬೇಗನೆ ರೀಚ್ ಆದ್ವಿ. ತುಂಬ ಏನು ಟ್ರಾಫಿಕ್ ಅನ್ನೋ ಥರ ಇರಲಿಲ್ಲ. ಅದೇ ಬೆಂಗಳೂರು ದಾಟೋವರೆಗೂ ಸ್ವಲ್ಪ ಕಷ್ಟನೇ, ಎಲ್ಲೇ ಹೋದರೂ ಅಷ್ಟೇ. ಇವಾಗ ನಾವು ಕೆಂಗೇರಿ ಹತ್ರ ಹೋದರೂ ನಿನ್ನೆ ಶನಿವಾರ ಅದೇ ಆಗಿದ್ದು, ಹಾಗೆ ಇವತ್ತು ಅದೇ ಥರನೇ ಆಯಿತು. ಬಟ್ ಆದ್ರೂ ಬೇಗನೆ ರೀಚ್ ಆದ್ವಿ. ಬಟ್ ಆ ಕಡೆಯಿಂದ ಬರಬೇಕಾದ್ರೆ ನಮ್ಮನೆಯವರು ಬೇಗ ಹೊರಡಲಿಲ್ಲ, ಸ್ವಲ್ಪ ವೆಯ್ಟ್ ಮಾಡು, ನಿಧಾನಕ್ಕೆ ಹೋಗೋಣ, ಯಾಕಂದರೆ ಹೆವಿ ಟ್ರಾಫಿಕ್ ಇರ್ತಾರೆ, ಅಟ್ಲೀಸ್ಟ್ ಒಂದು 10 ಗಂಟೆ ಮೇಲೆ ಹೋದರೆ ನಾವು ಬೇಗ ಹೊರಡ್ಬೋದು ಅಂತ. ಹಂಗಾಗಿ ಸುಮಾರು ಹೊತ್ತು ನಾವು ಮದುವೆ ಮನೇಲೇ ಉಳಿಯೋ ಥರ ಆಯಿತು. ಜೊತೆಗೆ ನಮ್ಮ ಫ್ರೆಂಡು ಕೂಡ ಭಾಳ ಖುಷಿಪಟ್ಟರು ನಾವು ಹೋಗಿದ್ದನ್ನ ನೋಡಿ. ನನಗಂತೂ ಅವ್ರ ಮದುವೆ ನೋಡಿ ತುಂಬ ಖುಷಿ ಆಯಿತು. ಬಟ್ ಏನಂದರೆ ನಾನಲ್ಲಿ ಒಳಗಡೆ ಹುಡುಗ ಹುಡುಗಿ ಅದು ಯಾವುದನ್ನು ಕೂಡ ನಾನು ಶೇರ್ ಮಾಡ್ಕೊಳ್ತಾ ಇಲ್ಲ, ಯಾಕಂದರೆ ಎಲ್ಲರಿಗೂ ಅವ್ರದ್ದವ್ರದ್ದೇ ಆದ ಪ್ರೈವಸಿ ಇರುತ್ತೆ, ನಾವು ಅದನ್ನು ಶೇರ್ ಮಾಡ್ಕೊಳ್ಳೋದು ತಪ್ಪು ಅನ್ನೋದು ಒಂದೇ ನನ್ನ ಭಾವನೆ. ಹಂಗಾಗಿ ನಾನು ಆದಷ್ಟು ಫ್ರೆಂಡ್ಸ್ ಆವಾಗಲೇ ಹೇಳ್ದಂಗೆ ನಾನು ಎಷ್ಟು ನೀವೆಲ್ಲರೂ ವೀಡಿಯೋ ಕಡಿಮೆ ಆಗ್ತಿದೆ, ವ್ಲಾಗ್ ಕಡಿಮೆ ಆಗ್ತಿದೆ ಅಂದರೆ ನನಗೆ ಇವಾಗ ಯೋಚನೆ ಬರ್ತಾಯಿದೆ. ಕೆಲವೊಂದು ಬೇರೆದೆಲ್ಲ ನೋಡ್ತಾ ಇದ್ದರೆ ಅತಿಯಾಗಿ ನಾವು ಯಾವುದನ್ನು ಕೂಡ ಯಾರನ್ನೂ ಕೂಡ ತೋರಿಸೋದು ಹೇಳ್ಕೊಳ್ಳೋದು ಸರಿಯಲ್ಲ. ಬಟ್ ಯಾವುದೋ ಟೈಮಲ್ಲಿ ಏನಾದರೂ ಒಂಚೂರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಥವಾ ಬೇರೆ ಏನೋ ಬಂದಾಗ ಅದು ಬೇರೆ ಬೇರೆ ಥರನೇ ಬಂದುಬಿಡುತ್ತೆ ಅನ್ನೋ ಒಂದು ಕಾರಣಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇಲ್ಲಿ ಹೊರಗಡೆ ಆನೆ ಎಲ್ಲನೂ ಕೂಡ ನಿಲ್ಲಿಸಿದ್ರು, ಅದ್ರ ಸೌಂಡೆಲ್ಲ ಎಫೆಕ್ಟ್ ಎಲ್ಲ ತುಂಬ ಜೋರಾಗೇ ಇತ್ತು, ಒಂಥರ ರಿಯಲಾಗಿ ಆನೆಗಳು ಕೂಗೋ ಥರ. ಬಟ್ ಮದುವೆ ಮಾತ್ರ ನಿಜವಾಗ್ಲೂ ಎಷ್ಟು ಅದ್ಧೂರಿಯಾಗಿ ಆಗಿತ್ತು ಅಂತಂದರೆ, ಹುಡುಗ ಹುಡುಗಿ ಎಂಟ್ರೆನ್ಸ್ ಆಗ್ಬೋದು, ಡ್ಯಾನ್ಸ್ ಆಗ್ಬೋದು, ಊಟ ಆಗ್ಬೋದು, ಡೆಕೋರೇಷನ್ನು ಕೂಡ ನಂಗೆ ಯಾವುದೋ ಒಂದು ಪ್ಯಾಲೇಸಲ್ಲೇ ಮದುವೆ ಆಗ್ತಾರೋ ಅನ್ನೋ ಥರ ಫೀಲ್ ಕೊಡ್ತು. ಅಷ್ಟು ಅದ್ಧೂರಿಯಾಗಿ ಮದುವೆ ಆಯಿತು. ಹುಡುಗ ಹುಡುಗಿನೂ ಅಷ್ಟೇ ತುಂಬ ಚೆನ್ನಾಗಿದ್ದರು. ಬಟ್ ವಿತೌಟ್ ಪರ್ಮಿಷನ್ ಅವ್ರ ಫೋಟೋಸ್ನ ನಾನು ಶೇರ್ ಮಾಡ್ಕೊಳ್ಳೋಗಿರಲಿಲ್ಲ. ನಾನು ಪರ್ಮಿಷನು ಕೇಳಲಿಲ್ಲ ನನಗೆ ಅದನ್ನು, ಹಾಗಾಗಿ ನಾನು ಶೇರು ಕೂಡ ಮಾಡ್ಕೊಳ್ಳಿಲ್ಲ. ಜಸ್ಟ್ ನನ್ನ ಫ್ರೆಂಡನ್ನ ಮಾತ್ರ ನಾನು ನಿಮಗೆ ತೋರ್ಸೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇಲ್ಲಿ ಬೊಫೆ ಸಿಸ್ಟಮ್ ಊಟನೂ ಕೂಡ ಇತ್ತು. ನಾರ್ಮಲ್ ನಾವು ಲೈನ್ಸಲ್ಲೂ ಕೂಡ ಕೂತು ಪಂಕ್ತಿಯಲ್ಲಿ ಕೂತು ಊಟ ಮಾಡೋದು ಇತ್ತು. ಮಕ್ಳಿಗೆ ಫಸ್ಟ್ ಊಟ ಕೊಡಿಸ್ಬಿಟ್ವಿ, ಯಾಕಂದರೆ ಟೈಮ್ ಆಗೋಗ್ಬಿಟ್ಟಿತ್ತು, ಜನ ಅಂತೂ ತುಂಬ ರಶ್ ಇದ್ದರು. ಹಾಗಾಗಿ ಇನ್ನು ನಾವು ಫೋಟೋಸ್ಗೆ ಹೋಗೋವರೆಗೂ ಮಕ್ಕಳಿಗೆ ಕಾಯೋಕ್ಕಾಗಲ್ಲ ಅಂಥೇಳಿ ಬೊಫೆ ಸಿಸ್ಟಮಲ್ಲಿ ಹೋಗಿ ಮಕ್ಕಳು ಊಟ ಮಾಡಿಕೊಂಡು, ಆ ನಂತರ ನಾವು ಸ್ಟೇಜ್ ಮೇಲೆ ಹೋಗಿ ಹುಡುಗ ಹುಡುಗಿನ ಮಾತಾಡಿಸಿ, ನಮ್ಮ ಫ್ರೆಂಡ್ ನೀವು ಕೂಡ ನೋಡಿದ್ದೀರಾ, ಪರಿಚಯ ಮಾಡಿದ್ದೆ. ಬಟ್ ಇವತ್ತೊಂದು ಸ್ವಲ್ಪ ತುಂಬ ಚೆನ್ನಾಗಿ ರೆಡಿಯಾಗಿದ್ದಾರೆ, ಹಾಗಾಗಿ ಬೇರೆ ಥರನೇ ನಿಮಗೆ ಕಾಣಿಸ್ತಾ ಇದ್ದಾರೆ ಅವರು. ನನಗಂತೂ ಭಾಳ ಖುಷಿ ಆಯಿತು ಅವರು ಮೀಟ್ ಮಾಡಿದ್ದು, ಜೊತೆಗೆ ಅವ್ರು ನನಗೆ ಫ್ರೆಂಡ್ ಆಗಿದ್ದು. ಆನಂತರ ಇಲ್ಲೂ ಸುಮಾರು ಜನ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ರು, ಎಲ್ಲರ ಜೊತೆನೂ ಒಂದು ಫೋಟೋನೂ ಕೂಡ ತೆಗೆಸ್ಕೊಳ್ಳೋ ರೀತಿ.